Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಕರಾವಳಿ ಕರ್ನಾಟಕ ಪ್ರಸಿದ್ಧವಾದದ್ದೇ ಕಡಲಿನಿಂದ. ಮಂಗಳೂರಿನ ಗುರುತು ಈ ಕಡಲು. ಮಂಗಳೂರಿನ ಮರೀನವಾಗಬೇಕಾಗಿದ್ದ ಉಳ್ಳಾಲದ ಈ ಕಡಲ ಕಿನಾರೆ ಇದೀಗ ಕಸದ ಕೊಂಪೆಯಾಗಿದೆ. ದಿನಕ್ಕೆ ಸಾವಿರಾರು ಮಂದಿ, ಸಾವಿರಾರು ಪ್ರವಾಸಿಗರು ಬರುವ ಈ ತಾಣ ಇದೀಗ ಕಸದ ತೊಟ್ಟಿಯಾಗಿದೆ. ವೀಕ್ಷಕರೇ, ನೀವು ಗಮನಿಸಬಹುದು, ಆ ಇಲ್ಲಿ ತಡೆಯಲು ಸಾಧ್ಯವಾಗದಂತಹ ದುರ್ವಾಸನೆ ಬಡಿಯುತ್ತಿದೆ. ಇದು ಕಡಲ ಕಿನಾರೆ. ಸರಿಸುಮಾರು ದಿನಕ್ಕೆ ಸಾವಿರಕ್ಕೂ ಮಿಕ್ಕ ಪ್ರವಾಸಿಗರು ಬರುವಂತಹ ಕಿನಾರೆ. ಆದರೆ ಇದನ್ನು ಇದನ್ನು ಪ್ರವೇಶಿಸುವ ಈ ಸ್ಥಳ ನೀವು ಗಮನಿಸಬಹುದು. ಇದನ್ನು ಪ್ರವೇಶಿಸುವ ಈ ಸ್ಥಳ ಇಲ್ಲಿ ಕಸದ ಕೊಂಪೆ. ಈ ಹಸಿರು ಏನೋ ಕಟ್ಟಿದ್ದಾರೆ ನೋಡಿ, ಇದರ ಬ್ಯಾಕ್ನಲ್ಲಿ, ಇದರ ಹಿಂದೆ ಹಿಂಭಾಗದಲ್ಲಿ ಕಸ ಡಂಪ್ ಮಾಡ್ತಾ ಇದ್ದಾರೆ. ರಾಣಿ ಅಬ್ಬಕ್ಕ ಸರ್ಕಲ್ನಿಂದ ಬರೀ ನೂರು ಮೀಟರ್ ಅಂತರದಲ್ಲಿರುವ ಈ ಕಡಲ ಕಿನಾರೆಯ ಈ ಮುಂಭಾಗದಲ್ಲಿರುವ ಪ್ರವಾಸಿಗರು ಬಂದು ಇಲ್ಲಿಗೆ ಎಂಟರ್ ಆಗುವ, ಪ್ರವೇಶವಾಗುವ ಈ ಸ್ಥಳವೇನಿದೆ, ಇಲ್ಲಿ ಕಸದ ದುರ್ನಾತ ಬೀರ್ತಾ ಇದೆ. ನೀವು ಗಮನಿಸಬಹುದು, ನನ್ನ ಹಿಂಭಾಗೆ ಈ ಸರ್ಕಲ್ ಇದೆ ಅಲ್ವಾ, ಇದು ರಾಣಿ ಅಬ್ಬಕ್ಕ ಸರ್ಕಲ್. ಬರೀ ನೂರು ಮೀಟರ್ ಅಂತರದಲ್ಲಿ ನಾವಿಲ್ಲಿ ಏನ್ ಮಾಡ್ತೀವಿ, ಇಲ್ಲಿ ಬೀಚ್ಗೆ ಪ್ರವೇಶ ಮಾಡ್ತೀವಿ. ಈ ಪ್ರವೇಶ ಮಾಡುವ ಎಂಟರ್ ಪ್ಲೇಸಲ್ಲೇ ಎಂಟರ್ ಪ್ಲೇಸಲ್ಲೇ ಆಗಿದೆ ಈ ದುರ್ನಾತ ಬೀರುವಂತ ಒಂದು ಕಸದ ತೊಟ್ಟಿ ನೀವು ಕಾಣ್ತಾ ಇರೋದು. ಇದು ಇಲ್ಲಿ ಗಮನಿಸಿ, ನೀವು ನೀವು ನೋಡಿ ಈ ಸ್ಥಳದ ಅವಸ್ಥೆ ಒಮ್ಮೆ ನೋಡಿ, ಎಷ್ಟು ದುರ್ನಾತ ಬೀರುವಂತಹ ಈ ಸ್ಥಳ ನಿಜಕ್ಕೂ ಅಸಹ್ಯವಾದಂತಹ. ಇದೊಂದು ಎಂಟರ್ ಪ್ಲೇಸ್, ಇದೊಂದು ಎಲ್ಲೋ ಹಿಂದುಗಡೆ ಇರುವ ಪ್ಲೇಸ್ ಅಲ್ಲ, ಇದು ರೋಡಿನ ಪಕ್ಕ ರಾಣಿ ಅಬ್ಬಕ್ಕರ್ ಸರ್ಕಲ್ನಿಂದ ನೂರು ಮೀಟರ್ ಇರುವುದು. ಇದರ ಹಿಂದೆ ಸಾವಿರಾರು ಮಂದಿ ಹಿರಿಯರು, ಹಿಂಗಸರು, ಮಕ್ಕಳು ದಿನೇ ದಿನೇ ಸಾವಿರಾರು ಮಂದಿ ಬಂದು ಹೋಗುವಂತಹ ಕಡಲ ಕಿನಾರೆ ಇದರ ಹಿಂದೆ ಇದೆ. ಆದರೆ ಎಲ್ಲರೂ ಕೂಡ ಎಲ್ಲರೂ ಮೂಗು ಮುಚ್ಚಿ ಬರುವಂತಹ ಒಂದು ಪರಿಸ್ಥಿತಿ. ಉಳ್ಳಾಲ ಉಳ್ಳಾಲ ತಾಲೂಕಿನ ಮಂಗಳೂರಿನ ಪ್ರಸಿದ್ಧವಾದ ಕಡಲ ಕಿನಾರೆ ಇದು. ಮಂಗಳೂರಿನ ಪ್ರಸಿದ್ಧವಾದ ಕಡಲ ಕಿನಾರೆ ಇದರ ಹಿಂಭಾಗದಲ್ಲಿದೆ. ಆದರೆ ಇಲ್ಲಿ ಒಂದು ಸಣ್ಣ ಒಂದು ಇದು ಮಾತ್ರ ಕಟ್ಟಿ, ಹಸಿರು ಕಟ್ಟಿ ಅದರ ಒಳಗೆ ಎಲ್ಲ ಕಸ ಇಲ್ಲಿ ಡಂಪ್ ಮಾಡ್ತಾ ಇದ್ದಾರೆ. ಮೇನ್ ರೋಡ್ ಇದು, ಇದು ಒಂದು ಒಳಗಿನ ರಸ್ತೆ ಏನು ಅಲ್ಲ. ಇಲ್ಲೇ ಪಕ್ಕ ರಾಣಿ ಅಬ್ಬಕ್ಕ ಸರ್ಕಲ್ ಇದೆ, ರಾಣಿ ಅಬ್ಬಕ್ಕ ಸರ್ಕಲ್ ಇದೆ, ಇದರ ಹಿಂದೆ ಕಡಲಿದೆ, ಇಲ್ಲಿಂದ ಕೋಟಪುರಕ್ಕೆ ಹೋಗುವ ರಸ್ತೆ ಇದು. ಇದೊಂದು ಒಳಗಿನ ಪ್ಲೇಸ್ ಅಂತಲ್ಲ, ಮೇನ್ ರೋಡ್ ಇದು. ಆಕ್ಚುಲಿ ದೈನಂದಿನ ನೀವು ಗಮನಿಸಿರ್ಬೋದು, ಸಾವಿರಾರು ಗಾಡಿಗಳು ಹಾದು ಹೋಗ್ತಾ ಇದೆ. ಇದರ ಪಕ್ಕದಲ್ಲೇ ಇರುವುದಾಗಿದೆ ಈ ಕಸದ ರಾಶಿ. ಇನ್ನು ಇಲ್ಲಿ ವ್ಯವಸ್ಥೆ ನೋಡಿ, ಇಲ್ಲಿ ನೋಡಿ, ಕಸದ ರಾಶಿ ತುಂಬಿದಂತಹ ಗಾಡಿ ಇಲ್ಲೇ ಬಾಕಿಯಾಗಿದೆ. ಎಲ್ಲ ಸಾರ್ವಜನಿಕರು ಹಾದು ಹೋಗುವಂತಹ, ದೈನಂದಿನ ಹಾದು ಹೋಗುವಂತಹ ರಸ್ತೆ, ತುಂಬಾ ಬ್ಯುಸಿ ರಸ್ತೆ ಇದು. ಸಾವಿರಾರು ಮಂದಿ ಪ್ರವಾಸಿಗರು ಬಂದು ಹೋಗುವ ತಾಣ ಇದು. ಇಲ್ಲಿನ ನಗರಸಭೆ ಯಾಕೆ ಇಷ್ಟು ನಿರ್ಲಕ್ಷ್ಯ ತೋರ್ತಿದೆ, ಜನರ ಆರೋಗ್ಯದ ಮೇಲೆ ಯಾಕೆ ಇಷ್ಟು ನಿಗಾ ವಹಿಸ್ತಿಲ್ಲ ಎಂಬುದಾಗಿದೆ ನಮ್ಮ ಪ್ರಶ್ನೆ.
ಮಾಧ್ಯಮದ ಮೂಲಕ ನಾವು ಇಲ್ಲಿಗೆ ಬಂದಾಗ ನಮ್ಮನ್ನು ಇಲ್ಲಿಂದ ಓಡಿಸಲು ನೋಡ್ತಾ ಇದ್ದಾರೆ. ಆಕ್ಚುಲಿ ಇಲ್ಲಿಂದ ನಮಗೆ ಬೆದರಿಸ್ತಾ ಇದ್ದಾರೆ, ಇಲ್ಲಿ ನಿಲ್ಬಾರ್ದು, ಇಲ್ಲಿ ವಿಡಿಯೋ ಶೂಟ್ ಮಾಡಬಾರ್ದು ಅಂತ ಇಲ್ಲಿನ ಇಲ್ಲಿನ ಸಿಬ್ಬಂದಿಗಳು ನಮ್ಗೆ ಹೇಳ್ತಿದ್ದಾರೆ. ಯಾಕೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ನೀವು ಗಮನಿಸಿದಾಗೆ ಹಿಂಭಾಗದಲ್ಲಿ ಬೀಚ್ ಇದೆ. ಇಲ್ಲಿ ಬೀಚ್ಗೆ ಎಂಟರ್ ಆಗುವ ಸ್ಥಳದಲ್ಲಿ ಅಲ್ಲೇ ಮೊದಲೇ ನೀವು ಕಾಣ್ಬೋದು, ಅಲ್ಲಿ ಹಸಿರು ಕಟ್ಟಿದ್ದಾರೆ. ಅದರ ಬ್ಯಾಕ್ ಏನಿದೆ ಅದು ಫುಲ್ ರಾಶಿ ಕಸದ ಕೊಂಪೆ ಆಗಿಬಿಟ್ಟಿದೆ. ಅಲ್ಲಿ ಮಂಗಳೂರಿನ ಮರೀನಾ ಆಗಬೇಕಾಗಿದ್ದ ಈ ಬೀಚ್ ಸಾವಿರಾರು ಜನರು, ಸಾವಿರಾರು ಪ್ರವಾಸಿಗರು ಬಂದು ದಿನಕ್ಕೂ ಭೇಟಿ ಕೊಡುವಂತಹ ಪ್ಲೇಸ್, ಇದು ಒಂದು ಪ್ರವಾಸ ತಾಣ. ಆದ್ರೆ ಇದೀಗ ಕಸದ ಕೊಂಪೆಯಾಗಿದೆ ಎಂಬುದಾಗಿದೆ ದುರ್ನಾತ. ಇಲ್ಲಿನ ಎಷ್ಟೇ ಇಲ್ಲಿನ ಅಕ್ಕಪಕ್ಕದ ಮನೆಯವರು, ಪ್ರವಾಸಿಗರು ಎಷ್ಟೇ ಅಹವಾಲಿತರು ಕೂಡ ಇಲ್ಲಿನ ನಗರಸಭೆ ಕಿವುಡಾಗಿದೆ. ಇಲ್ಲಿನ ನಗರಸಭೆ ವ್ಯಾಪ್ತಿಗೊಳಪಟ್ಟಂತಹ ಈ ಪ್ರದೇಶದಲ್ಲಿ ಕಸದ ಕೊಂಪೆ, ಕಸದ ರಾಶಿ ಬಿದ್ದರೂ ಕೂಡ ಅದನ್ನ ಪ್ರಶ್ನಿಸಿದ, ಅದನ್ನ ವಿರೋಧಿಸಿದ ಇಲ್ಲಿನ ಸಾರ್ವಜನಿಕರು, ಇಲ್ಲಿನ ಜನಸಾಮಾನ್ಯರು, ಇಲ್ಲಿನ ವ್ಯಾಪಾರಿಗಳು, ಇಲ್ಲಿನ ಆಟೋ ಚಾಲಕರು ಇವರು ಯಾರೂ ಕೂಡ ಇದೀಗ ಅದರ ಬಗ್ಗೆ ಮಾತಾಡಲು ರೆಡಿ ಇಲ್ಲ. ಕಾರಣ ಯಾಕೆಂದರೆ ಅವರ ವ್ಯಾಪಾರಕ್ಕೆ ಅಡ್ಡಿ ಮಾಡುವುದು, ಅವರನ್ನ ಮತ್ತೆ ಬೆದರಿಸುವುದು, ಹೇಳಿಕೆ ಕೊಟ್ಟವರನ್ನ ಪೀಡ್ ಅವರಿಗೆ ಬೆದರಿಕೆ ಕೊಡುವುದು. ನಾವು ಬಂದಾಗಲೂ ಕೂಡ ನಮ್ಮನ್ನ ಇಲ್ಲಿ ನಮ್ಮ ವಿಡಿಯೋ ಶೂಟ್ ಮಾಡಿ ನಮಗೂ ಕೂಡ ಬೆದರಿಸಿ ಇಲ್ಲಿ ವಿಡಿಯೋ ಶೂಟ್ ಮಾಡಲು ಅನುಮತಿ ಕೇಳಿದ್ರಂತ ನಮ್ಮನ್ನು ಕೂಡ ಬೆದರಿಸ್ತಾ ಇದ್ದರು. ಜನಸಾಮಾನ್ಯರನ್ನು ಕೂಡ ಅದೇ ರೀತಿಯಾಗಿ ಬೆದರಿಸ್ತಾ ಇದ್ದಾರೆ ಅಂತ ನಮಗೆ ಸಿಕ್ಕಂತಹ ಮಾಹಿತಿ. ಈ ಮುಂಚೆ ಕೂಡ ಇಲ್ಲಿ ದೊಡ್ಡದಾದಂತಹ ಒಂದು ಪ್ರತಿಭಟನೆ ನಡೆದಿತ್ತು, ಇಲ್ಲಿ ಮಾಧ್ಯಮಗಳು ವರದಿ ಮಾಡಿತ್ತು. ಆವಾಗ ಒಂದು ಸಲ ಮಾತ್ರ ಇಲ್ಲಿನ ಅಧಿಕಾರಿಗಳು ಈ ಕಸದ ರಾಶಿಯನ್ನ ಬೇರೆ ಕಡೆಗೆ ಅದನ್ನು ಶಿಫ್ಟ್ ಮಾಡಿದರು. ಈಗ ಮತ್ತೆ ಅದನ್ನು ಪುನರಾವರ್ತನೆ ಮಾಡಿ ಇಲ್ಲಿನ ಸಾರ್ವಜನಿಕರು ಹೇಳುವಂತೆ ಇದೊಂದು ಕೊನೆಯಾಗದ ಸಮಸ್ಯೆ, ಉಳ್ಳಾಲದ ಮಟ್ಟಿಗೆ ಇದೊಂದು ಕೊನೆಯಾಗದ ಸಮಸ್ಯೆ. ಯಾರೇ ವರದಿ ಮಾಡಿದರು, ಎಷ್ಟೇ ಪ್ರತಿಭಟಿಸಿದರು, ಎಷ್ಟೇ ಹೋರಾಟ ಮಾಡಿದರೂ ಕೂಡ ಈ ಸಮಸ್ಯೆ ಇಲ್ಲಿ ಕೊನೆಯಾಗುವುದಿಲ್ಲ ಎಂದಾಗಿದೆ ಹೇಳುವುದು. ಈ ಒಂದು ಸಮಸ್ಯೆಯನ್ನ ಬಗೆಹರಿಸಲು ಇಲ್ಲಿನ ನಗರಸಭಾ ಸದಸ್ಯರಿಗೆ, ಆಡಳಿತ ಅಧಿಕಾರಿಗಳಿಗೆ, ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ಸಾಧ್ಯವಾಗದಿದ್ದರೆ ದಯವಿಟ್ಟು ಅವರು ರಾಜೀನಾಮೆ ಕೊಟ್ಟು ಹೋಗಿ ಈ ಸಮಸ್ಯೆಯನ್ನ ಬಗೆಹರಿಸಲು ಸಾಧ್ಯವಿದ್ದವರು, ತಾಕತ್ತಿದ್ದವರು ಆ ಅಧಿಕಾರ ಸ್ವೀಕರಿಸಿ ಈ ಸಮಸ್ಯೆಯನ್ನ ಬಗೆಹರಿಸಲಿ ಎಂದಾಗಿದೆ ಇಲ್ಲಿನ ಸಾರ್ವಜನಿಕರು ಹೇಳುವುದು.
ಇಲ್ಲಿ ಬರುವವರಿಗೆಲ್ಲ ಸ್ಮೆಲ್ ಬರ್ತದೆ. ಇಲ್ಲಿಂದ ಇಲ್ಲಿ ತೆಗಿಸ್ಬೇಕು. ಇಲ್ಲಿಂದ ನೀವು ಅಧಿಕಾರ ಇದ್ದರೆ ಮಾಡಿ, ಇಲ್ಲದಿದ್ದರೆ ನೀವು ರಾಜೀನಾಮೆ ಇಟ್ಟು ಹೋಗಿ. ಆಗದಿದ್ದರೆ ನಿಮಗೆ ಆಗುದಿಲ್ಲ. ಹಾಂ, ನಿಮಗೆ ದುಡ್ಡು ಮಾಡೋ ಯಾವುದಾದ್ರು ದುಡ್ಡು ಮಾಡಿ. ಯಾರಿಗೆ ಸ್ಮೆಲ್ ಬರ್ತದೆ, ಗರ್ಭಿಣಿಯವರು ಬರ್ತಾರೆ, ಅವ್ರಿಗೆ ಸ್ಮೆಲ್ ಬಂದರೆ ವಾಮ್ ವಾಮಿಟ್ ಮಾಡ್ತಾರೆ. ಎಂಥ ಪ್ರಾಬ್ಲಮ್ ಆಗ್ತಾ ಉಂಟು ಇಲ್ಲಿ, ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು. ಇಲ್ಲಿ ಮಸೀದಿ ಉಂಟು, ಅಲ್ಲಿ ದೇವಸ್ಥಾನ ಉಂಟು, ಅಲ್ಲಿ ಮನೆ ಉಂಟು, ಎಲ್ಲೆಲ್ಲರಿಗೆ ಪ್ರಾಬ್ಲಮ್ ಆಗ್ತದೆ. ಎಲ್ಲ ಜಾತಿಯವರಿಗೆ ಇಲ್ಲಿ ಟೋಟಲ್ ಪ್ರಾಬ್ಲಮ್ ಆಗ್ತದೆ. ನೀವು ಆ ಎಷ್ಟು ಬೇಗ ನೀವು ಯಾ ಎಷ್ಟು ಬೇಗ ಮಾಡ್ತೀರಿ ಇಲ್ಲಿ ಅಷ್ಟು ಬೇಗ ನಿಮಗೆ ಒಳ್ಳೆಯದು. ಇಲ್ಲದಿದ್ದರೆ ಇದು ದೊಡ್ಡ ಸಮಸ್ಯೆ ಆಗ್ತದೆ, ನಿಮಗೆ ಪ್ರಾಬ್ಲಮ್ ಆಗ್ತದೆ. ಇಲ್ಲದಿದ್ದರೆ ನೀವು ಎನಿಸಬಾರ್ದು, ನೀವು ಅಷ್ಟು ಬೇಗ ಎಲ್ಲ ಕ್ಲೀನ್ ಮಾಡಬೇಕು ಇಲ್ಲಿಂದ.
ತುಂಬ ವರ್ಷ ಆಯಿತು ಇಲ್ಲಿ ಸ್ವಚ್ಛತೆ ಇಲ್ಲ. ಬೀಚ್ ಅಂದರೆ ಇಲ್ಲಿ ಸಾರ್ವಜನಿಕ ಬರುವಂಥ ಸ್ಥಳ. ಈ ಕಸದ ಬದಿಯಲ್ಲಿ ಒಂದು ಶೌಚಾಲಯ ಉಂಟು, ಅಲ್ಲಿ ಅದರ ಬದಿಯಲ್ಲಿ ಒಂದು ಕಸದ ರಾಶಿ ಕೂಡ ಉಂಟು. ಸಾರ್ವಜನಿಕ ಬರುವಾಗ ಆ ಕಸದ ರಾಶಿಯ ದಾಟಿಯೇ ಬರಬೇಕು. ಉಳ್ಳಾಲ ಬೀಚಿಗೆ ಬರುವುದಾದರೆ ಕಸದ ರಾಶಿ ದಾಟಿಯೇ ಬರಬೇಕು. ಜನರು ಬಂದು ಕೇಳುವುದು ಈ ಬೀಚ್ ಏನು ಇಂಥ ಹೀಗೆ ಉಂಟಂತ ಕೇಳ್ತಾರೆ. ಎಲ್ಲ ಕಡೆ ಬೀಚ್ ಒಳ್ಳೆ ರೀತಿಯಲ್ಲಿರುವಾಗ ಉಳ್ಳಾಲದಲ್ಲಿ ಏನು ಎಷ್ಟು ಗಲೀಜಲ್ಲಿ ಇರ್ತಾರೆ ಅಂತ ಕೇಳ್ತಾರೆ. ಇಲ್ಲಿ ಅಧಿಕಾರಿ ಏನು ಮಾಡಬೇಕಂತ ಹೇಳಿದರೆ ಸ್ವಚ್ಛತೆಯನ್ನು ಇಡಬೇಕು.
ಇಲ್ಲಿ ಬೀಚ್ಗೆ ಬರುವವರಿಗೆ ಎಲ್ಲರಿಗೂ ತುಂಬ ವರ್ಷದಿಂದ ಸಮಸ್ಯೆ ಆಗ್ತಾ ಉಂಟು. ಆದರೆ ಈ ಕಸ ವಿಲೇವಾರಿ ಇಲ್ಲಿ ಆಗ್ತಾ ಇದ್ದಾರೆ. ಎಷ್ಟು ಸರಿ ಮೀಟಿಂಗಲ್ಲಿ ಮಾತಾಡಿದರೂ ಕೂಡ ಇದಕ್ಕೆ ಸಮಸ್ಯೆ ಪರಿಹಾರ ಸಿಕ್ಕಲಿಲ್ಲ. ಮಾತಾಡಿ ಮಾತಾಡಿ ಸಾಕಾಯಿತು. ಲಾಸ್ಟ್ ಟೈಮ್ಗೆ ಅವ್ರ ಹತ್ರ ಹೇಳಿದ್ದೆ ನಾನು, ನೀವು ಬೀಚ್ ಪ್ರದೇಶ ಹೆಸರು ಚೇಂಜ್ ಮಾಡಿ ನೀವು ಡೆಂಗು ಪ್ರದೇಶ ಅಂತ ಹಾಕಿ. ಇಲ್ಲಿ ತುಂಬ ಜನರು ಫೋನ್ ಮಾಡ್ತಾ ಇದ್ದಾರೆ, ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿಂದ ನೀವು ಸ್ಟಾಪ್ ಮಾಡಿ ಕಸ ವಿಲೇವಾರಿಯನ್ನು ಇಲ್ಲಿ ಇದು ಮಾ ಡಂಪಿಂಗ್ ಮಾಡೋದನ್ನು. ಆದರೆ ಕೂಡ ಒಂದು ಪರಿಹಾರ ಸಿಕ್ಕಲಿಲ್ಲ, ಸಿಕ್ಕಲಿಕ್ಕೂ ಇಲ್ಲ ಅಂತ ಕಾಣ್ತದೆ ನನಗೆ. ಅವ್ರು ಹೇಳ್ತಾರೆ ಅದು ಡಂಪಿಂಗ್ ಮಾಡುವಾಗ ಡಂಪಿಂಗ್ ಮಾಡುವ ಸಲ ನೀವು ಕೊಡಿ, ನಾವು ಹೇಗೆ ಕೊಡಬೇಕು? ನಾವೊಂದು ಒಂದು ವಾರ್ಡಿನ ಕೌನ್ಸಿಲರ್, ನಾವು ಸಲಹೆ ಸಲಹೆ ಎಲ್ಲಿಂದ ಕೊಡಬೇಕು ಇವರಿಗೆ? ಸರ್ಕಾರಿ ಭೂಮಿ ಇರುವುದು ಅವ್ರು ತಹಸೀಲ್ದಾರ್ ಅವ್ರ ಹತ್ರ, ಯಾ ಡಿ ಸಿ ಅವ್ರ ಹತ್ರ, ಅವ್ರ ಹತ್ರ ಇರೋದು. ನಾವು ನಾವೆಲ್ಲಿಂದ ಕೊಡಬೇಕು ಸರ್ಕಾರಿ ಭೂಮಿ? ಮೀಟಿಂಗಲ್ಲಿ ಹಾಗೆ ಮಾತಾಡ್ತಾರೆ. ಪರಿಹಾರ ನಾನು ಮೀಟಿಂಗಲ್ಲಿ ಮಾತಾಡುವಾಗ ಅವರು ಹೀಗೆ ಮಾತಾಡ್ತಾ ಇದ್ದಾರೆ, ಪರಿಹಾರ ಏನು ಅಂತ ನನಗೆ ಕೂಡ ಗೊತ್ತಾಗೋದಿಲ್ಲ. ಇದರಲ್ಲಿ ಜನರು ತುಂಬ ಸಫರ್ ಆಗ್ತಿದ್ದಾರೆ, ಜನರು ತುಂಬ ತೊಂದರೆ ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ನಾ ಬಂದ ನಂತರ ಇದೇ ಕಸದ ವಿಷಯದಲ್ಲಿ ತುಂಬ ಮೀಟಿಂಗಲ್ಲಿ ಇದೇ ಗಲಾಟೆ ಆಗ್ತಾ ಉಂಟು. ಅಧಿಕಾರ ನಡೆಸುವವರು ಅದಕ್ಕೆ ಪರಿಹಾರಕ್ಕೆ ಮುಂದೆ ಬರುವುದಿಲ್ಲ. ಫೈನಲ್ ನಮ್ಮ ಬೇಡಿಕೆ ಅಲ್ಲಿಂದ ಕಸ ಇಳುವರಿ ಅಲ್ಲಿ ಬಂದ್ ಮಾಡಬೇಕು. ಯಾವುದು ದೂರದಲ್ಲಿ ಯಾರು ಇಲ್ಲದ ಜಾಗದಲ್ಲಿ ಆ ಡಂಪಿಂಗ್ ಮಾಡಬೇಕಂತ ನಮ್ಮದು ಒಂದೇ ಬೇಡಿಕೆ.
ಆ ಬೀಚ್ ನೋಡುವಾಗ ನೀವು ಹೇಳಿ ಕರೆಕ್ಟು, ಸ್ಥಳ ಇಲ್ಲ ಅಲ್ಲ ನಮ್ಮ ಹತ್ರ. ಸ್ಥಳ ಎಲ್ಲಿ ಉಂಟು? ಸ್ಥಳ ನಾವು ಇಲ್ಲಿ ಇಲ್ಲಿ ಎಲ್ಲಿ ಸ್ಥಳ ಉಂಟು? ನಗರಸಭೆಗೆ ಸಂಬಂಧ ಸ್ಥಳ, ಸರ್ಕಾರಿ ಜಾಗನೆಲ್ಲ ಒಳಗೆ ಹಾಕಿದ್ದಾರೆ. ಪರಿಹಾರ ಸ್ಥಳ ಇಲ್ಲ ನಮ್ಮ ಹತ್ರ. ಲ್ಯಾಂಡ್ ಬೇಕಲ್ಲ, ಎಲ್ಲಿ ಹಾಕೋದು? ಇಲ್ಲ, ಸಾಧ್ಯವೇ ಇಲ್ಲ. ಎಲ್ಲಿ ಸ್ಥಳ ಇಲ್ಲ. ಮೂವತ್ತೊಂದು ವಾರ್ಡಿಗೆ ಸ್ಥಳ ಇಲ್ಲ, ಎಲ್ಲಿ ಸ್ಥಳ ವ್ಯವಸ್ಥೆ ಇಲ್ಲ ಅಲ್ಲ ರೀ. ಮೀಟಿಂಗ್ನಲ್ಲಿ ಅದರ ವಿಷಯ ಮಾತನಾಡೋದು, ಸುಮ್ಮನೆ ಗಲಾಟೆ ಮಾಡಿ ಮೀಟಿಂಗ್ ಹೋಗ್ತಾರೆ ಅಷ್ಟೇ. ಆ ಕಸದ ಇಳುವರಿ ಮಾತನಾಡುವುದಿಲ್ಲ. ಇಲ್ಲಿ ಮೀ ತಿಂಗಳು ತಿಂಗಳು ಮೀಟಿಂಗ್ ಹಾಕ್ತಾರೆ, ಚಹಾ ಕುಡಿತಾರೆ, ಹೋಗ್ತಾರೆ ಅಷ್ಟೇ. ಇಲ್ಲಿ ಕಸದ ಹೋಗ್ಬೇಕಾದ್ರೆ ಲಾರಿ ಬೇಕು, ಚಿಕ್ಕ ಗಾಡಿ ಬೇಕು. ಇಲ್ಲ, ಗಾಡಿ ಇಲ್ಲ ಎಲ್ಲಿ ಸಹ. ಇಲ್ಲಿ ಕೆಲವಾಗ ಹಣ ಇಲ್ಲ ಅಂತ ಹೇಳ್ತಾರೆ. ನಾವೆಂತ ಮಾಡಬೇಕು, ಏನು ಮಾಡಬೇಕು? ನಮ್ಮ ಸಭಾಪತಿಯವರು ಏನಾದರೂ ಐಡಿಯಾ ಕೊಡಬೇಕು ನಮಗೆ.
ಈಗಾಗಲೇ ನಮ್ಮಲ್ಲಿ ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಸಂಬಂಧಪಟ್ಟಂತೆ ಜಾಗದ ಸಮಸ್ಯೆಗಳು ಇದ್ದರಿಂದ ಈಗ ತಾತ್ಕಾಲಿಕವಾಗಿ ನಾವು ಸೆಕೆಂಡರಿ ಸೋರ್ಸ್ ಅಂತೇಳಿ ಬೀಚ್ ಪಕ್ಕ ಮಾಡಿ ಅಲ್ಲಿಂದ ನಾವು ಡೈಲಿ ಲಿಫ್ಟ್ ಮಾಡ್ತೇವೆ. ಮತ್ತು ಅಲ್ಲಿ ಆ ಪ್ರದೇಶವನ್ನು ಡೈಲಿ ಕ್ಲೀನ್ ಮಾಡಿ ಬ್ಲೀಚಿಂಗ್ ಪೌಡ್ರ್ ಕೆಮಿಕಲ್ಗಳು ಹಾಕಿ ಸ್ವಚ್ಛಗೊಳಿಸ್ತಾ ಇದ್ದೇವೆ. ಮಳೆ ಬಂದು ಸಡನ್ನೇ ಮಳೆ ಬಂದಾಗ ಸ್ವಲ್ಪ ಸಮಸ್ಯೆ ಆಗಿರ್ಬೋದು, ಆದರೆ ಪ್ರತಿದಿನ ಅದನ್ನು ನಾವಲ್ಲಿ ಕ್ಲೀನ್ ಮಾಡುವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಬದಲಿ ಜಾಗ ಆಗುವ ತನಕ ನಾವು ಈಗ ಅದನ್ನು ಅಲ್ಲಿಂದ ಶಿಫ್ಟ್ ಮಾಡಿದರೆ ಇಲ್ಲಿ ಕಸ ವಿಲೇವಾರಿಗೆ ಸಮಸ್ಯೆ ಆಗ್ಬೋದು. ಮತ್ತು ಎಲ್ಲಿ ಹಾಕಲಿಕ್ಕೆ ಜಾಗ ಇಲ್ಲದಿರುವುದರಿಂದ ಮತ್ತು ಅದನ್ನು ಅಲ್ಲಿ ಹಾಕೋದಲ್ಲ, ಅದನ್ನು ಡಂಪಿಂಗ್ ಯಾರ್ಡ್ ಅಲ್ಲ, ಅದು ಸೆಕೆಂಡರಿ ಸೋರ್ಸ್. ಅಲ್ಲಿಂದ ಕಲೆಕ್ಟ್ ಮಾಡಿ ನಾವು ಬೇರೆ ಕಡೆ ಮಂಗಳೂರಿಗೆ ಸಾಗಿಸ್ತಾ ಇದ್ದೇವೆ. ಯನಪಯದವರೊಟ್ಟಿಗೆ ಸಂಯೋಜನೆ ಮಾಡಿಕೊಂಡು ಅವರ ಜಾಗದಲ್ಲಿ ವಿಲೇವಾರಿ ಮಾಡೋದಕ್ಕಂತೇಳಿ ಪ್ಲ್ಯಾನ್ ಆಗಿದೆ. ಮಾನ್ಯ ಸ್ಪೀಕರ್ ಸರ್ ಅವರ ನೇತೃತ್ವದಲ್ಲಿ ಆ ಜಾಗದ ಕೂಡ ಫೈನಲ್ ಆಗಿದೆ. ಅದು ಸರ್ಕಾರದಿಂದ ಅನುಮೋದನೆ ಬರ್ತದೆ. ಅದು ಕೂಡ ಮ- ಅದಾದರೆ ನಾವು ಇಲ್ಲಿ ಸೆಕೆಂಡರಿ ಸೋರ್ಸ್ ಮಾಡಿ ಡೈರೆಕ್ಟ್ ಅಲ್ಲಿಗೆ ನಾವು ಕೊಂಡೋಗುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅದು ನಾವು ಆದಷ್ಟು ಬೇಗ ಆಗ್ಬೋದು ಎಂಬ ನಿರೀಕ್ಷೆಯಲ್ಲಿ ಇದ್ದೇವೆ. ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೇವೆ. ಬದಲಿ ವ್ಯವಸ್ಥೆ ನಾವು ಹುಡುಕ್ತಾ ಇದ್ದೇವೆ, ಅದನ್ನು ಆಲ್ಟರ್ನೇಟಿವ್ ಮಾಡುವಂತ ಮೊನ್ನೆ ಕೂಡ ಬೇರೆ ಸಿಕ್ಕಿಲ್ಲ. ಅದಕ್ಕೆ ನಾವೀಗ ಏನೋಪಯದ ಆಗೋ ತನಕ ತಾತ್ಕಾಲಿಕ ನೆಲೆಯಲ್ಲಿ ಈಗ ಅಲ್ಲೇ ಮಾಡಬೇಕಾ, ಏನು ಅಲ್ಲೇನು ಕಸ ರಾಶಿ ಹಾಕೋದಿಲ್ಲ. ಒಮ್ಮೆ ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆ ಆಗಿರ್ಬೋದು. ಅದನ್ನು ನಾವು ಆದಷ್ಟು ಕ್ಲಿಯರ್ ಮಾಡ್ತೇವೆ.